ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಸ್ವಾಗತ ನನ್ನ ಚಾನಲ್ಗೆ. ಇದು ಬಗರ ಶಾಬ್ದನಿದು. ಇವತ್ತು ಬಗರ್ ರೆಸಿಪಿ ತೋರ್ಸಾತೀನಿ. ಇದ್ರಕ್ಕೆ ಏನೇನು ಬೇಕಂದ್ರೆ ಬಟಾಟಿ ಸಿಪ್ಪೆ ತೆಗೆದು ಸಣ್ಣಂಗಿ ಹೋಳಿಟ್ಕೊಂಡೀನಿ. ಬಟಾಟಿ ಸಣ್ಣಂಗೆ ಹೋಳಿಟ್ಕೊಂಡಿದ್ದು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೀನಿ. ಆಮೇಲೆ ಮಸಾಲೆದಾಗ ಜೀರಿಗೆ, ಅಜ್ವಾನ, ಮನ್ಯಾಗ ಮಾಡಿದ್ದು ಮಸಾಲೆ, ಇದೆಲ್ಲ ಈ ಮಸಾಲೆನ ಮನ್ಯಾಗ ಮಾಡಿಟ್ಕೊಂಡೀನಿ. ಅದಾಗನ ಇದ್ರಾಗ ಶೇಂಗಾ ಕಾಳದ ಕೂಟ್ ಬೇಕಾಗೈತಿ. ಅದಕ್ಕೆ ನಾ ಶೇಂಗಾ ಕಾಳು ಸ್ವಲ್ಪ ಬಿಸಿ ಮಾಡ್ಕೊಂಡು ತೊಗೊಂಡೀನಿ. ಇದನ್ನ ಸ್ವಲ್ಪ ಸಣ್ಣ ಮಿಕ್ಸಿದಾಗ ಹಾಕ್ಕೊಂಡು ಸಣ್ಣ ಮಾಡ್ಕೊಂಡು ತೊಗೊಳ್ಳೋದು. ಸಣ್ಣ ಮಿಕ್ಸಿ ಸ್ವಲ್ಪ ಸಣ್ಣ ಮಾಡಿ, ಜರ ಭಾಳ ಅತಿ ಸಣ್ಣ ಮಾಡಿದ್ರೆ ನಡೀತೈತಿ. ಇನ್ನು ಕಡಾಯಿ ಬಿಸಿ ಆಯ್ತು. ಈಗ ಸ್ವಲ್ಪ ಎಣ್ಣೆ ಹಾಕೋತೇನೆ ನೋಡಿರಿ. ಎಣ್ಣೆ ಸ್ವಲ್ಪ ಎಣ್ಣೆ ಹೆಚ್ಚು ಹಾಕೊಂಡ್ರೆ ಚಲೋ. ಆಮೇಲೆ ಸಾಸ್ವೆ ಹಾಕೋಬೇಕು. ಎಣ್ಣೆ ಬಿಸಿ ಆದ್ಮೇಲೆ ಸಾಸ್ವೆ ಹಾಕೊಂಡು ಕರಿಬೇವು, ಮನ್ಯಾಗಿಂದ ಕರಿಬೇವು ಸೊಪ್ಪು ಐತಿದ, ಮನ್ಯಾಗಿಂದ ಗಿಡ ಐತಿ, ಅದಕ್ಕೆ ಸಣ್ಣ ಗಿಡ ಐತಿ, ಅನನ ಸಣ್ಣ ಐತಿ. ಪುದೀನ ಸೊಪ್ಪು ಭೀ ಐತಿ, ಅದನ್ನು ಹಾಕೊಂಡೀನಿ, ಟೇಸ್ಟ್ ಬರ್ತೈತಿ ಅಂತ ಹೇಳಿ. ಮೆಣಸಿನ್ಕಾಯಿ ಚಲೋ ಹಂಗೆ ಹುರ್ಕೊಂಡು ತೊಗೊಂಡಾದ್ಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡನಿ, ಜಜ್ಜಿಟ್ಕೊಂಡಿದ್ದು ಬೆಳ್ಳುಳ್ಳಿ ಹಾಕ್ಕೊಂಡು ಈಗ ಒಂಚೂರು ಹುರ್ಕೋಬೇಕೀಗ. ಇದಾಗನ ಈಗ ಬಟಾಟೆ ಹಾಕ್ಕೊಳ್ಳೋದು. ಹೋಳಿದ್ದು ಸಣ್ಣಗೆ ಹೋಳಿದ್ದು ಬಟಾಟೆ ಹಾಕ್ಕೊಂಡು, ಬಟಾಟೆ ಅಂತೂ ವ್ಯವಸ್ಥಿತ ಚಲೋ ಹಂಗೆ ಹುರ್ಕೊಳಕ್ಬೇಕು. ಸ್ವಲ್ಪನೂ ಹಸಿ ಉಳಿಸೋ ಇಲ್ಲ. ಚಲೋ ಹಂಗೆ ಹುರ್ಕೊಂಡ ಮೇಲೆನ ಇದು ಚಲೋ ಬಾಯ ಟೇಸ್ಟ್ ಬರ್ತೈತಿ. ಇದು ಬ್ರೌನ್ ಆಗೋ ತನಕ ಹುರ್ಕೋಬೇಕು. ಆಮೇಲೆ ಕೂಟ ಸಣ್ಣ ಮಾಡ್ಕೊಂಡಿದ್ದು ಶೇಂಗಾದ ಕೂಟ ಅದನ್ನು ಹಾಕ್ಕೊಂಡು ಶೇಂಗಾ ಸ್ವಲ್ಪ ಬಿಸಿ ಮಾಡೀನಿ. ಈಗ ಒಂದು ಸ್ವಲ್ಪ ಹೆಚ್ಚು ಹುರ್ಕೋದು ನಾನು. ಈಗ ಒಂಚೂರು ಸಣ್ಣ ಉರಿ ಮ್ಯಾಗ ಇದು ಸ್ವಲ್ಪ ಹೆಚ್ಚೊತ್ತು ಅಲ್ಲಾಡಿಸ್ಕೊಂಡು ಆಮೇಲೆ ಹಿಂಗೆ ಹಾಕ್ಕೊಂಡು, ಆಮೇಲೆ ಅರ್ಶಿನ ಹಿಟ್ಟೇನು ಆಪ್ಷನಲ್, ಬೇಕಂದ್ರೆ ಹಾಕೋದು, ಬೇಡಾದ್ರೆ ಬಿಟ್ರೂ ಚಲೋ. ಮಸಾಲೆ ನಾ ಇವತ್ತು ಹಾಕ್ತೀನಿ ಅಷ್ಟು ಇದು ಮಸಾಲೆ. ಅದಾದಮೇಲೆ ಜೀರಿಗೆ, ಅಜ್ವಾನ, ಜೀರಿಗೆ ಅಜ್ವಾನ ಹಾಕೋದು. ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಹಾಕೊಂಡು ಬಿಡೋದು ಸಾಬುದಾನಿ. ನೀನು ಚೇಂಜ್ ಮಾಡಿ ತೋರಿಸಿಟ್ಕೊಂಡನಿ. ಚಲೋ ಹಂಗೆ ನೆಂದಾವು, ಮೆತ್ತಗಾಗ್ಯಾವ ಅಗದಿ. ಸ್ವಲ್ಪ ನೀರು ಬಿಟ್ಟಿನ ಅದ್ರಾಗ ನಾನು, ಚಲೋ ಹಂಗೆ ನೆಂದಾವ ಈಗ ಫುಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸಕ್ಕರೆನೂ ಹಾಕ್ಕೋತನು. ಇಷ್ಟ ಸಕ್ಕರೆ ಚಲೋ ಟೇಸ್ಟ್ ಬರ್ತೈತೆ. ಚಲೋ ಹಂಗೆ ತಿರುಗಾಡ್ಕೊಂಡು ತೊಗೊಂಡು ಈಗ ಕಂಪ್ಲೀಟ್ ಆತು. ಇನ್ನು ಕೊತ್ತಂಬರಿ ಸೊಪ್ಪು ಹಾಕೊಂಡು ಬಿಡ್ತೀನಿ ನೋಡಿರಿ ಆಮೇಲೆ. ನೋಡಿದ್ದಕ್ಕೆ, ನನ್ನ ಚಾನಲ್ ನೋಡಿದ್ದಕ್ಕೆ ಈ ರೆಸಿಪಿ ಧನ್ಯವಾದ. ಚಾನಲ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾಳ ಸಬ್ಸ್ಕ್ರೈಬ್ಸ್ ಕಮ್ಮಿ ಇದಾರು, ಇನ್ನೂ ಹೊಸದಾಗಿ ಸ್ಟಾರ್ಟ್ ಮಾಡತ್ತೀನಿ ನನ್ನ ಚಾನಲ್. ನೋಡಿದ್ದಕ್ಕೆ ಧನ್ಯವಾದ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ.